ಅಮ್ಮ ಎಜುಕೇಷನಲ್ ಅಂಡ್ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟನ್ನು 2024 ಆಗಸ್ಟ್ 22ನೇ ತಾರೀಕು ವಿದ್ಯುಕ್ತವಾಗಿ ನಾವು ಪ್ರಾರಂಭಿಸಿದ್ವಿ. ಕಳೆದ ಒಂದು ವರ್ಷದಿಂದ ಸಮಾಜದಲ್ಲಿ ಬೇಕಾಗಿರುವಂಥ ಸರ್ವೀಸನ್ನು ನಾವು ಐದು ಜನ ತಂಡ ಸೇರಿಕೊಂಡು ಮಾಡ್ಕೊಂಡು ಬಂದಿದ್ದೀವಿ. ಈ ದಿನ ಒಂದು ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಚಿಕ್ಕಬಳ್ಳಾಪುರದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಗೌರವಪೂರಿತವಾಗಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಜೊತೆಗೆ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ವಿ. ಈ ಐದು ಜನರ ತಂಡ ಕನಸು ಏನಪ್ಪ ಅಂತಂದರೆ, 2019ರಲ್ಲಿ ಕೋವಿಡ್ ಅಂತಂತ ಬಂದ ಸಂದರ್ಭದಲ್ಲಿ ತುಂಬ ಜನ ತಂದೆ ತಾಯಿನ ಮುಟ್ಲಿಲ್ಲ, ಅಣ್ಣ ತಮ್ಮನ ಮುಟ್ಲಿಲ್ಲ, ಊಟ ಸಿಗಲಿಲ್ಲ. ಈ ಒಂದು ನ್ಯೂಸನ್ನು ನಿಮ್ಮ ಮಾಧ್ಯಮದ ಮುಖಾಂತರ ನೋಡಿದ್ದೀವಿ. ಅದನ್ನು ನೋಡಿ ನಮ್ಮ ಮನಸ್ಸು ತುಂಬ ನೋವು. ಒಂದು ದಿವಸ ಭೂಮಿಯಿಂದ ಹೋಗಬೇಕು, ಆದರೆ ನಮ್ಮ ಒಂದು ನಡೆಯನ್ನು ಇಲ್ಲ ನಮ್ಮ ಒಂದು ಸೇವೆಯನ್ನು ಈ ದೇಶಕ್ಕೆ ಇಲ್ಲ ನನ್ನ ಭೂಮಿಗೆ, ನನ್ನ ತಾಲೂಕಿಗೆ, ನನ್ನೂರಿಗೆ ನಾನು ಕೊಡಬೇಕು ಅಂತ ತುಂಬ ಯೋಚನೆ ಮಾಡಿ, ಯಾವ ರೀತಿ ನಾನು ಸರ್ವಿಸ್ ಮಾಡೋಂಥದ್ದು, ಆರ್ಥಿಕವಾಗಿ ಶಕ್ತಿ ಇಲ್ಲ ನನಗೆ ಅಂತ ನಾನು ಅಂದ್ಕೊಂಡಾಗ ನನಗೆ ಶಕ್ತಿಯಾಗಿ ನಿಂತಿದ್ದು ನನ್ನ ಈ ಐದು ಜನರ ತಂಡ. ಈ ಐದು ಜನರ ತಂಡ ಸೇರಿಕೊಂಡು ಈ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲದೆ ವಿವಿಧ ತಾಲೂಕು ಸರ್ವಿಸ್ ಮಾಡೋಂಥ ಉದ್ದೇಶನ ಇಟ್ಕೊಂಡಿದ್ದೇವೆ. ನಿರ್ಗತಿಕರು ಯಾರೇ ಆಗಿರ್ಬೋದು, ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತೇವೆ. ಯಾವುದೇ ರೀತಿಯಂಥ ಲಾಭವನ್ನು ಅಪೇಕ್ಷಿಸದೆ, ನಮಗೇನೋ ಅನುಕೂಲ ಸಿಗುತ್ತೆ ಅನ್ನೋಂಥ ರಾಜಕೀಯ ನಾವು ಸೇವೆಯನ್ನು ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ ಈ ಅಮ್ಮ ಎಜುಕೇಷನಲ್ ರೂರಲ್ ಟ್ರಸ್ಟ್ ಅನ್ನೋಂಥದ್ದು ಸಮಾಜ ಜೊತೆ ನಿಲ್ಲುತ್ತೆ ಅಂತೇಳ್ಬಿಟ್ಟು ಘಂಟಾಘೋಷವಾಗಿ ನಾನು ನಮ್ಮ ಐದು ಜನರ ತಂಡದ ಪರವಾಗಿ ನಾನು ಈ ಮಾತನ್ನು ಕೊಡ್ತಿದ್ದೇನೆ ಸರ್. ತುಂಬ ಧನ್ಯವಾದಗಳು. Thank you sir. ನನ್ನ ಹೆಸರು ಕೆ.ಇ. ಶ್ರೀನಿವಾಸು ಗೊಳ್ಳು, ಅಮ್ಮ ಎಜುಕೇಷನಲ್ ಟ್ರಸ್ಟ್ನ ಅಧ್ಯಕ್ಷರು. ಕೆ ಗಂಗರಾಜ್ರವರು ನಮ್ಮ ಟ್ರಸ್ಟ್ನ ಕಾರ್ಯದರ್ಶಿಗಳು. ಎಂ.ಎನ್. ವೆಂಕಟೇಶ್ ಅವರು ನಮ್ಮ ಟ್ರಸ್ಟ್ನ ಜಂಟಿ ಕಾರ್ಯದರ್ಶಿಗಳು. ನಮ್ಮ ಆನಂದ್ ಸರ್ ಅವರು ಖಜಾನ್ಸಿಗಳು ಮತ್ತು ಶಿಲ್ಪಾ ವೆಂಕಟೇಶ್ ಅವರು ನಮ್ಮ ಟ್ರಸ್ಟಿನ ಟ್ರಸ್ಟಿ ಸದಸ್ಯರು.